ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಹೊಸ ವಿಡಿಯೋ ನೋಡೋಕ್ಕೆ ಸಿಗ್ಬೋದು. ಏನಂದರೆ, ತುಂಬ ದಿನದಿಂದ ನಿಮ್ಗೊಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾವ ವಿಡಿಯೋ ಅಂದರೆ, ನಮ್ಮ ಆನೆಯ ಎತ್ತರ ಎಷ್ಟು ಅನ್ನೋದೇ ಈಗಿನ ಒಂದು ವಿಡಿಯೋ. ನಮ್ಮ ಆನೆ ಎತ್ತರ ಎಷ್ಟಿರ್ಬೋದು ಅಂತ ದಯವಿಟ್ಟು ಇವಾಗನೇ ಕಮೆಂಟ್ ಹಾಕ್ಬಿಡಿ. ನಿಮ್ಗೆ 5 ನಿಮಿಷ ಅವಕಾಶ ಕೊಡ್ತೀನಿ. 5 ನಿಮಿಷ ಬೇಡ ಕಾಣ್ತದೆ. ದಯವಿಟ್ಟು ಎಷ್ಟು ಅಡಿ ಇರ್ಬೋದು ಅಂತ ಈಗ ಮೈಂಡಲ್ಲಿ ಓಡಿಸೊಂದು ಕಮೆಂಟ್ ಹಾಕ್ಬಿಡಿ. ಹೇಳೋಣ, ವಿಷಯಕ್ಕೆ ಬರೋಣ ಬನ್ನಿ. ಅಂದರೆ ತುಂಬ ಜನಕ್ಕೂ ಗೊತ್ತಿರುತ್ತೆ ನಮ್ಮ ಆನೆ ಎತ್ತರ ಎಷ್ಟು, ಅವನು ಎಷ್ಟು ವೆಯ್ಟ್ ಇದ್ದಾನೆ. ಇದುವರೆಗೆ ಯಾರಿಗೂ ಗೊತ್ತಿಲ್ಲ. ಇವತ್ತು ಆ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಕೊಟ್ಬಿಡಿ, ಮತ್ತು ಕಮೆಂಟ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ಈ ಬಡವನಿಗೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ ಇವಾಗ. ಹಂಗೆ ನಮ್ಮ ಅಣ್ತಮ್ಮನ ನೋಡಿ, ಇವನ ಹೈಟ್ ಇವತ್ತು ಚೆಕ್ ಮಾಡ್ತಾ ಇದ್ದೀವಿ. ಯಾವುದ್ರಲ್ಲಿ ಅಂತ ನೋಡ್ತೀವಿ. ಕೊಡಿಯಪ್ಪ. ಯಾವುದ್ರಲ್ಲೇ ಡೈರೆಕ್ಟಾಗಿ ಟೇಪ್ ತಗೊಬಂದಿದ್ದೀವಿ. ಅವ್ನಿಗೆ ಎಷ್ಟು ಹೈಟ್ ಇದ್ದಾನೆ ಅಂತ ಇವಾಗ ನೀವು ಲೈವ್ ವಿಡಿಯೋ ಆಗಿ ನೋಡ್ಬೋದು. ನೋಡಿ, ಇವನ ಹೈಟ್ ಎಷ್ಟಿದೆ ಅಂತ. ಫುಲ್ ಸ್ನಾನ ಮಾಡಿ ಫ್ರೆಶ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ಆನೆನ. ಬನ್ನಿ, ಇವನ ಹೈಟ್ ಎಷ್ಟಿದೆ ಅಂತ ಇವನ್ ಇವಾಗ ನೋಡುವ ಸಮಯ. ಫಸ್ಟಾಗಿ ನೋಡ್ಕೊಬೋಣ ಬನ್ನಿ ಫಸ್ಟು.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡ್ತಾ ಇರ್ಬೋದು ಗೆಳೆಯರೇ, ನಮ್ಮ ಆನೆನ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇವನ ಮುಖ ನೋಡ್ಬೋದು ನೀವು, ಇವನ ದಂತ ನೋಡ್ಬೋದು, ಅವನು ತಿಂತಿರೋ ಸೊಪ್ಪು ನೋಡ್ಬೋದು. ಕಾಮಿಡಿ ಮಾಡೋ ಬೇಜಾರು ಮಾಡ್ಕೊಳ್ಳಿ, ಡೈಲಾಗ್ ಹಂಗೆ. ಇವನ ಹೈಟ್ ಎಷ್ಟಿದೆ ಅಂತ ನೀವು ಅಂದ್ಕೊಂಡಿರ್ಬೋದು. ಈಗ ದಯವಿಟ್ಟು ಈ ವಿಡಿಯೋ ನೋಡ್ತಾ ಇದ್ದರೆ, ಇವಾಗ ನೋಡ್ತಾ ಇದ್ದೀರಲ್ಲ, ಕಮೆಂಟ್ ಹಾಕ್ಬಿಡಿ ಇವಾಗನೇ. ಆಮೇಲೆ ನೋಡೋಣ ನೋಡಿ. ಮತ್ತೆ ಇನ್ನೊಂದು ಏನಂದರೆ, ಇವನು ಎಷ್ಟಿದ್ದಾನೆ ಅದಕ್ಕಿಂತ ಒಂದು ಅರ್ಧ ಅಡಿ ದೊಡ್ಡವನೇ ನಮ್ಮ ಜಯಂತು. ನೋಡ್ತಾ ಇರ್ಬೋದು, ಅರ್ಧ ಅಡಿ ದೊಡ್ಡವನು ಅಷ್ಟೇ ಅವನು. ಅಂದ್ರೆ ಅರ್ಧ ಅಡಿ ಸ್ವಲ್ಪ ದೊಡ್ಡವನು ಅಂತ ತುಂಬ ಸಣ್ಣವನು ಅವನು, ಅರ್ಧ ಅಡಿ ಕಮ್ಮಿ ಅಷ್ಟೇ. ಫಸ್ಟ್ ಇವನ ಹೈಟ್ ನೋಡಿದ್ರೆ ಅವನ ಹೈಟ್ ನಿಮ್ಗೆ ಏನಂತ ಗೊತ್ತಾಗೋಯ್ತದೆ. ನೋಡಿ ಹೇಗಿದ್ದಾನೆ ನಮ್ಮ ಆನೆ ಅಂತ ನೀವು ನೋಡ್ತಾ ಇರ್ಬೋದು. ದಯವಿಟ್ಟು ಲೈವ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ, ನೀವು ಕಮೆಂಟ್ ಮಾಡಿದ್ರಾ ಗೆಳೆಯರೇ? ದಯವಿಟ್ಟು ಕಮೆಂಟ್ ಮಾಡಿ ಎಷ್ಟು ಹೈಟ್ ಇರ್ಬೋದು ಅಂತ. ನಾನು ತೋರಿಸೋಕ್ಕಿಂತ ಮುಂಚೆ ನೀವು ಕಮೆಂಟ್ ಮಾಡಿರ್ಬೇಕು ಇವನ ಹೈಟ್ ಎಷ್ಟಿರ್ಬೋದು ಅಂತ, ಆಯಿತಾ? ನೀವು ಇವನ್ನ ನೋಡಿದ್ರೆ ಯಾವ ಆನೆ ಥರ ಕಾಣ್ತಾ ಇರ್ಬೋದು ಅದು ಕಮೆಂಟ್ ಮಾಡಿಬಿಡಿ. ಒಂದೊಂದು ಸೈಡಲ್ಲಿ ಒಂದೊಂದು ಥರ ಆನೆ ಥರ ಕಾಣ್ತಾವನೆ. ಬನ್ನಿ ಇವಾಗ ವೀಡಿಯೋಕ್ಕೆ ಹೋಗೋಣ. ಮತ್ತೆ ಗೆಳೆಯರೆ, ಇನ್ನೊಂದು ವಿಷಯ ಹೇಳೋದು ಮರೆತುಬಿಟ್ಟೆ. ಆನೆಯ ಹೈಟು ಯಾವತ್ತಿದ್ರು ಅವನ ತಲೆಯಲ್ಲಿ ಮತ್ತು ಅವನ ಬಾಡಿಲಿ ಚೆಕ್ ಮಾಡೋದಲ್ಲ. ಯಾವ ಪಾಯಿಂಟಲ್ಲಿ ಅಂದರೆ, ಕಾಲು ನೋಡ್ತಾ ಇರ್ಬೋದು, ಈ ಕಾಲಿನ ಡೈರೆಕ್ಟಾಗಿ ಅಲ್ಲಿ ಬರ್ತದೆ ಆ ಪಾಯಿಂಟು ನೋಡಿ. ಈ ಪಾಯಿಂಟಲ್ಲಿ ಹಿಡಿದ್ಬಿಟ್ಟು ಹೈಟ್ ಚೆಕ್ ಮಾಡೋದು. ಅಲ್ಲಿ ಆನೆ ಹೈಟು ಎಷ್ಟಿದೆ ಅಂತ ಗೊತ್ತಾಗೋದು. ಏನಕ್ಕಾದರೆ ಹೈಟ್ ಅಂತೇಳಿ ತಲೆನ ಎಷ್ಟು ಹೈಟ್ ಬೇಕಾದ್ರೆ ಆನೆ ಎತ್ತುತ್ತೆ. ನೀವು ನೋಡ್ಬೋದು, ಆನೆ ಅದ್ರ ತಲೆನ ಹೈಟ್ ಎಲ್ಲಿ ಬರುತ್ತೆ ಅಂದರೆ ಈ ಪಾಯಿಂಟಲ್ಲಿ ಬರುತ್ತೆ. ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಆ ಪಾಯಿಂಟಲ್ಲಿ ಆನೆದು ಹೈಟ್ ಚೆಕ್ ಮಾಡೋದು, ಆಯಿತಾ? ಮನ್ಸಲ್ಲಿ ಇಟ್ಕೊಳ್ಳಿ, ಆನೆ ಆ ಬೆನ್ನು ತಲೆ ಅಲ್ಲ, ಆ ಒಂದು ಕಾಲಿದು ನೇರ ಆ ಪಾಯಿಂಟಲ್ಲೇ ಚೆಕ್ ಮಾಡಬೇಕು. ಅಲ್ಲಿಗೆ ಟೇಪ್ ಹಾಕಬೇಕು. ಎಷ್ಟು ಅಡಿ ಇದ್ದಾನೆ ಅಂತ ಆ ಟೇಪಲ್ಲೇ ಗೊತ್ತಾಗುತ್ತೆ. ಎಲ್ಲ ಹಾಗೇನೆ ಅಳತೆ ಮಾಡೋದು ಆನೆಗಳನ್ನ, ಆಯಿತಾ? ಆ ಹೈಟಿಗೆ ಅಳತೆ ಮಾಡೋದು.
ನೀವು ಇದೊಂದು ವಿಷಯ ನಿಮ್ಗೆ ಗೊತ್ತಿಲ್ಲ ಕಾಣ್ತದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆಯಿತಾ? ಆನೆ ಹೈಟ್ ತಲೆ, ಅವನು ಕಿವಿನ ಯಾರ ಅವ್ನ ತಲೆ ನೋಡಿ ಎಲ್ಲ ಇದು ಮಾಡೋದು, ಅವನ ಇದೊಂದು ಪಾಯಿಂಟಲ್ಲಿ ಇದು ಮಾಡೋದು, ಆ ಹೈಟನ್ನ ಅಳತೆ ಮಾಡೋದು ಆ ಪಾಯಿಂಟಲ್ಲಿ. ಮತ್ತೆ ಗೆಳೆಯರೆ ಬನ್ನಿ, ವಿಡಿಯೋ ನೋಡಿ. ಚೆಕ್ ಮಾಡ್ತಾ ಇದೀವಿ, ಲೈವ್ ಆಗಿ ನೋಡ್ತಾ ಮಾಡ್ತಾ ಇದೀವಿ ವಿಡಿಯೋ. ದಯವಿಟ್ಟು ನಾನು ಈಗ ಅವಾಗ ಹೇಳೋದೊಂದೇ, ಇವಾಗ ಹೇಳೋದೊಂದೇ, ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಬೇಕು ಈಗ ನಮಗೆ. ಹಂಗಾಗಿ ಬನ್ನಿ ನೋಡೋಣ. ಮತ್ತೆ ಗೆಳೆಯರೆ, ಇವಾಗ ನಾವು ಮೇಲೆ ನೋಡ್ತೀವಿ ಅಷ್ಟೇ. ಎತ್ತು, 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 ಮೇಲೆ ತೆಗಿ, ಎತ್ತು. ಜೈ ಬಜರಂಗಿ. ಹಾ, ಸಾಕು, ಸಾಕು. ನೋಡಿ. ಆನೆಯ ಹೈಟ್ ಬಂದು ಇಲ್ಲಿ ಚೆಕ್ ಮಾಡಬೇಕು, ಈ ಪಾಯಿಂಟಲ್ಲಿ. ಪೂರ ಬರ್ಬೇಕು ನೋಡಪ್ಪ. ಒಂದು ಪಟ್ಟಿ ಬೇಕಾಗಿತ್ತು. ಕಟ್ಟ ಬಂದು ಬರ್ನ.
ಆಫ್ ಮಾಡ್ದಾ?
ಇರ್ನ ಇರ್ನ, ಹಂಗೆ ಹಿಂಗೆ ಹಂಗೆ ಇರಲಿ. ಕಟ್ಟೆ ಇಲ್ಲಿ ಕಟ್ಟೆ ಕಾಣ್ತದೆ ಒಂದು. ಹಾಂ.
ಹ್ಞೂ.
ಕಾಣ್ತ ಇಷ್ಟೇ ಈ ಪಾಯಿಂಟ್ ಈಗ ನಾಲ್ಕು ಎರಡು ಟೈಪು.
ಸ್ವಲ್ಪ ಹಾಕು.
ಒಂದು. ವಿಡಿಯೋ ಮಾಡೋಣ ಇದನ್ನ. ಐ. ಇದು 3 ಮೀಟರ್ ಬರ್ತದೆ ಅವ್ರೀಗ. 3 ಮೀಟರ್ ಬರ್ತದೆ. 3 ಮೀಟರ್ ಮೇಲೆ ಉಟ್ಕೊಟ್ಟು.
ಹ್ಞೂ ಹ್ಞೂ.
ಮತ್ತೆ ಗೆಳೆಯರೇ, ನಮ್ಮ ಕಾವಡಿ ಅವರಿಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಕರೆಕ್ಟಾಗಿ ಗೊತ್ತಾಗಿಲ್ಲ. ಅಂದರೆ ಹೈಟ್ ಕರೆಕ್ಟಾಗಿ ಅವ್ರು ಕೆಳಗೆ ಇದು ಮಾಡಿಲ್ಲ. ಈಗ ನಾನು ಕರೆಕ್ಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಎಲ್ಲಿ ಹೈಟ್ ಇದು ಮಾಡಿ ಸ್ವಲ್ಪ ಹಿಂದಕ್ಕೆ ಬರ್ನ, ಹಿಂದಕ್ಕೆ ಬರ್ನ. ಹಾಂ, ಅಲ್ಲಿವೆ. ಎಲ್ಲಿ ಅಂದರೆ ಆ ಪಾಯಿಂಟಲ್ಲಿ ಇದು ಇಡ್ತೇನೆ. ಸಮ ಸಮ ಹಿಂಗೆ, ಈ ಹಂಗೆ ಅಲ್ಲ, ಹಿಂಗೆ ಅಡ್ಡಡ್ಡ ಅಡ್ಡ ಅಡ್ಡಡ್ಡ. ಹಾಂ, ಹಂಗೆ ಕರೆಕ್ಟಾಗಿರೋ ಹಂಗೆ ಮಧ್ಯದಲ್ಲಿ ಮಾಡೋದು ಅದನ್ನೇ. ಹಾಂ, ಮಧ್ಯದಲ್ಲಿ ಕರೆಕ್ಟಾಗಿ ಹಂಗೆ ಇರಕ್ಕೆ.
ಟೇಪ್ ಅದು ಕರೆಕ್ಟಾಗಿ ಹಿಂಗೆ ಸಿಕ್ಸ್ ಸ್ವಲ್ಪ ಇತ್ತ ಹಂಗೆ ಹಂಗೆ ಬರ್ ನಿಂಗೆ ತೆಗು ಉದ್ದ ಮಣ್ಣನ್ನೇ ಕಡ್ಡಿನೇ ಇನ್ನೂ ಉದ್ದ ಮಣ್ಣು ಹಂಗೆ ಅದು ಕಡ್ಡಿ ಸಿಕ್ಸ್ನು. ಹಾಂ, ಅಲ್ಲಿಗೆ ಅತ್ಯಾ ನೋಡ್ತಾ ಇರ್ಬೋದು. ಹೈಟ್ ಅಲ್ಲಿಂದ ನೋಡೋದು. ನೋಡ್ತಾ ಇರ್ಬೋದು ಕರೆಕ್ಟಾಗಿ ಕಾಲು ಉಗ್ಗುರಿಗೆ. ಅಯ್ಯಯ್ಯೋ, ಹಂಗೆ ಗಟ್ಟಿಯಾಗಿರ್ತಾನ. 120 ಬರ್ತದೆ ಅವನ ಕಾಲು ಉಗ್ಗುರಿಗೆ. ನೋಡ್ತಾ ಇರ್ಬೋದು. ಅಷ್ಟು 3 ಮೀಟ್ರು, 3 ಮೀಟ್ರ್ ಅಂತ ಹೇಳ್ಬಿಟ್ಟು 120 ಎಷ್ಟು ಅಡಿ ಇವಾಗ? 10 ಅಡಿ ಕರೆಕ್ಟಾಗಿ ಬರ್ತಾವನೆ ಗೆಳೆಯರೆ. ನೋಡ್ತಾ ಇರ್ಬೋದು ನೀವು, 10 ಅಡಿನೇ. ಇದ್ರ ಕರೆಕ್ಟಾಗಿ ಗೊತ್ತಾಯ್ತಿಲ್ಲ. ನೋಡ್ತಾ ಇರ್ಬೋದು, ಇಷ್ಟಿದ್ದಾನೆ. ನಿಮ್ಗೆ ಕರೆಕ್ಟಾಗಿ 10 ಅಡಿ ಅಂತ ನಾನು ಕರೆಕ್ಟಾಗಿ ಗೆಸ್ ಮಾಡ್ತಾ ಇದ್ದೀನಿ. 3 ಮೀಟ್ರು ನಿಮಗೆ ಎಷ್ಟು ಅಂತ ಇದ್ದಾನೆ ಅಂತ ನೀವು ಇವಾಗ ನಿಮ್ಮ 10 ಅಡಿ ನಿಮ್ಮ ಇದರಲ್ಲಿ ನೀವು ನೋಡ್ತಾ ಇರ್ಬೋದು. ನಮ್ಮ ಅಣ್ತಮ್ಮ ಬಿಡ್ನು ಆನೆಗೆ ಯಾವತ್ತಿದ್ರು ಆ ಪಾಯಿಂಟಲ್ಲೇ ಇದು ಮಾಡಬೇಕಾಗಿರೋದು. 10 ಅಡಿ ಇದ್ದಾನೆ ನಮ್ಮ ಆನೆ. ಡೌಟ್ ಕ್ಲಿಯರ್ ಆಗಿರ್ಬೋದು ನಿಮಗೆ, ಆಯಿತಾ? ನಮ್ಮ ಆನೆ ಬಂದು ಕರೆಕ್ಟಾಗಿ 10 ಅಡಿ ಇದ್ದಾನೆ. 10 ಅಡಿ ಪಕ್ಕ ಇದ್ದಾನೆ, ನೋಡ್ತಾ ಇರ್ಬೋದು. ಆಗ 10 ಅಡಿಲಿ ಇವಾಗ ಇವನು 10 ಅಡಿ ಇದ್ದಾನೆ ಅಂತ ಇಟ್ಕೊಳ್ಳಿ. 10 ಅಡಿನೇ ಪಕ್ಕ ಇರೋದು, 100% 10 ಅಡಿನೇ ಇದ್ದಾನೆ. ಒಂಚೂರು ಆ ಕಡೆ ಈ ಕಡೆ ಏನಿಲ್ಲ. ಇವನು 10 ಅಡಿ ಅಂತ ಹೇಳಿದ್ರೆ ನಮ್ಮ ಜಯಂತ್ ಒಂದು ಅರ್ಧ ಅಡಿ ಕಮ್ಮಿ ಅಂತೆ. ಅವನು ಎಷ್ಟು ಅರ್ಧ ಅಡಿ ಕಮ್ಮಿ ಅಂದರೆ ಎಷ್ಟು ಇರ್ಬೋದು ಅಂತ ನೀವು ಕಮೆಂಟ್ ಮಾಡಿಬಿಡಿ. ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಡಿ, ಆಯಿತಾ? ದಯವಿಟ್ಟು ಸಪೋರ್ಟ್ ಮಾಡಬೇಕಾಗುತ್ತೆ, ಆಯಿತಾ? ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ದೀನಿ, ರಿಸ್ಕ್ ತಗೊಂಡು ವೀಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಆಯಿತಾ? ನೋಡ್ತಾ ಇರ್ಬೋದು ನಮ್ಮ ಆನೆಯ ಹೈಟು ಎಷ್ಟಿದೆ ಅಂತ ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು, ಓಕೆನಾ? ದಯವಿಟ್ಟು ನೋಡಿ, ಇವನು 10 ಅಡಿ ಆನೆ, ನಮ್ಮ ಆನೆ 10 ಅಡಿ ಇದ್ದಾನೆ ಅಂತೆ. 10 ಅಡಿ ಇದ್ದಾನೆ ಅಂತಲ್ಲ, 10 ಅಡಿ ಪಕ್ಕ ಇದ್ದಾನೆ. ಟೇಪಲ್ಲ ಲೈವ್ ಆಗಿ ತೋರಿಸಿದ್ದೀನಿ. ಈ ಥರ ಯಾರು ತೋರಿಸಿರಲ್ಲ. ಆ ಕಾರಣಕ್ಕಾದ್ರೆ ನೀವು ಲೈಕ್ ಮಾಡಬೇಕಾಗುತ್ತೆ. ನನಗೆ ಲೈವ್ ವೀಡಿಯೋ ಆಗಿ ನಿಮ್ಗೆ ತೋರಿಸಿದ್ದೀನಿ, ಓಕೆನಾ? ಬಾಯ್ ಗೆಳೆಯರೆ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.